ವಿಶಿಷ್ಟ ಹಾಗೂ ವಿನೂತನವಾಗಿದೆ ಯಾಕಂತ ಹೇಳಿದ್ರೆ ಹೆಣ್ಣು ಅಬಲೆ ಅಲ್ಲ ಸಬಲೆ ಎಂದು ತೋರಿಸಿಕೊಟ್ಟಂತದ್ದು ಬರೆ ಮಾತಿನಲ್ಲಿ ಮಾತ್ರ ಮಾತ್ರವಲ್ಲ ಅದೀಗ ತಿಮ್ಮ ಕಣ್ಣು ಮುಂದಿ ನೋಡಿದಿರಿ ದೂರದ ಊರಾದ ಹೆಚ್ಚು ಕಡಿಮೆ ಐನೂರ ಆರುನೂರು ಕಿಲೋಮೀಟರ್ ದೂರ ತಂದು ಏನು ನಮ್ಮ ಪ್ರೇಮಾಂಜಲಿ ಎಷ್ಟು ಖುಷಿಯಾಗಂತಹ ಹೆಸರು ಹೇಗಿದೆ ಆ ಹೆಸರಿಗೆ ತಕ್ಕಂತಿದೆ ಎಲ್ಲದರಲ್ಲೂ ಪ್ರೇಮ ಇದೆ ಆಗುತ್ತೆ ಪರ್ಸನಲ್ ಪ್ರೇಮ ಗೊತ್ತಿಲ್ಲ ವಿದ್ಯೆಯಲ್ಲಿ ಬುದ್ಧಿಯಲ್ಲಿ ಕಲೆಯಲ್ಲಿ ಸಾಹಿತ್ಯದಲ್ಲಿ ಹಳೆನುಡಿಯಲ್ಲಿ ಎಲ್ಲದರಲ್ಲೂ ಕೂಡ ಒಂದು ವಿಶಿಷ್ಟ ಹಾಗೂ ವಿನೂತನವಾಗಿ ಕಾಣಿಸ್ಕೊಟ್ಟಿದ್ದಾರೆ ಎಷ್ಟು ಖುಷಿಯಾಗುತ್ತೆ ಅಂತ ಹೇಳಿದ್ರೆ ಈ ಸಭೆ ನಮಗೆ ಅರಿ ಇಲ್ಲವರು ಆರ್ನೂರು ಜನ ಇರೋದಕ್ಕಿಂತ ಅರಿವಿಲ್ಲವಾದರೂ ಆರು ಜನ ಸಾಕು ಸಾಕು ಇಷ್ಟೇ ಜನ ಇದ್ದಾರೆ ಯಾಕಂದ್ರೆ ಈಗಿನ ವ್ಯವಸ್ಥೆ ಮೊಬೈಲ್ ಒಬ್ಬ ಮಾತಾಡಿ ಪ್ರವಂಕ್ಟ್ ಒಳ್ಳೆ ಕವರ್ ಆಗುತ್ತೆ ವಿಧಾನಸೌಧನೂ ಇಲ್ಲ ಇದೆ ಪಾರ್ಲಿಮೆಂಟು ಇಲ್ಲ ಇದೆ ಏನು ಎಲ್ಲವಿಲ್ಲ ಎಲ್ಲರ ಕಟ್ಟು ಇದೇ ವಿಧಾನಸೌಧ ಇದೆ ಯಾಕಂತ ಹೇಳಿದ್ರೆ ಎಲ್ಲರೂ ಅರ್ಥ ಆಗುತ್ತೆ ನಾನು ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ ಈ ಸಭೆಯಲ್ಲಿ ನನ್ನ ಸಭಾಧ್ಯಕ್ಷ ಸಭಾಧ್ಯಕ್ಷ ಕೂಡ ಎಲ್ಲ ಸಭಾಧ್ಯಕ್ಷ ಹೋಗಿರ್ತೀನಿ ಮುಖ್ಯ ಅತಿಥಿಯಾಗಿ ಹೋಗಿರ್ತೀನಿ ಉದ್ಘಾಟನೆ ಹೋಗಿರ್ತೀನಿ ನನ್ನನ್ನು ಸ್ವಾಗತ ಭಾಷಣ ಕರೀತಾರೆ ಅದಕ್ಕೆ ಯಾಕೆ ಕೇಳಿದ್ರೆ ನೀವು ಬರಬೇಕು ಮಾನೆಯಲ್ಲೇ ನೀವು ಮಾತಾಡಿದ್ರೆ ಒಂದು ಸ್ವಲ್ಪ ಚಂದ ಏನೋ ಶುಭ ಶಮನ ಅದೇನು ಶುಭ ಶಕ ನನಗೆ ಗೊತ್ತಿಲ್ಲ ಯಾಕಂತ ಹೇಳಿದ್ರೆ ನೋಡಿ ಕೆಲಸ ಇವರಿಗೆ ದೊಡ್ಡ ಭಾಷಣಕಾರ ಸುಧಾಕರ್ ಬನ್ನೇಜ್ ಅವರು ಲೇಖಕ ನಟ ನಿರ್ದೇಶಕ ಚಲನಚಿತ್ರ ಯಾವ ಸುಮಾರು ನೂರಾರು ಪಿಕ್ಚರ್ಗೆ ಕೋ ಡೈರೆಕ್ಟರ್ ಆಗಿ ಸ್ವಂತ ಒಂದು ಹದಿನೈದು ಪಿಕ್ಚರ್ ನಿರ್ದೇಶಕನಾಗಿ ತುಳು ಪಿಕ್ಚರು ಕನ್ನಡ ಪಿಕ್ಚರು ಹಿಂದಿ ಪಿಕ್ಚರು ತೆಲುಗು ಪಿಕ್ಚರು ಎಲ್ಲ ಭಾಷೆಗಳನ್ನ ಭಾಷೆಗಳಲ್ಲಿ ಕೂಡ ಅವರು ಚಿತ್ರ ಕೆಲಸ ಮಾಡಿದ್ದಾರೆ ಅವರಲ್ಲಿ ಈ ಸಭೆಗೆ ಅಲಂಕರಿಸಿ ತುಂಬಾ ಖುಷಿ ಕೊಡುತ್ತೆ ಏನು ಹುಣ್ಣಿಮೆ ಚಂದ್ರನ ಹಾಗೆ ಅವರು ಅವ್ರು ನನ್ನ ಹಾಗೆ ಏನು ಶೈನಿಂಗ್ ಇದ್ದೇ ಇರಬಹುದು ಬಟ್ ಈ ಸಭೆಗೆ ಒಳಾತ್ಮ ಅವರದ್ದು ಚಂದ್ರನ ಹುಣ್ಣಿಮೆ ಚಂದ್ರನ ಹಾಗೆ ನಮಗೆ ಈ ಸಭೆಗೆ ಅದು ಕಳೆ ಕೊಟ್ಟಿದೆ ಸುಧಾಕರ್ ಬಂದಿ ಅವರೇ ನಿಮಗೆ ಸ್ವಾಗತ ಸುಸ್ವಾಗತ ಹಾಗೆ ತಿಳಿದ ತಿಳಿದಾಗೆ ಡಾಕ್ಟರ್ ಮೀರಾ ಕುಮಾರ್ ಬಂದಿದ್ದಾರೆ ವಿಶಿಷ್ಟವಾಗಿ ಆಗ್ಲೇ ಹೇಳಿದಾಗ ಈಕೆ ಮಹಾನ್ ಮಹಾನ್ ಸಾಮಾನ್ಯ ಸಾಮಾನ್ಯ ಹಿಂಗಸಲ್ಲ ಇವರು ತಾಯಿಂದ್ರ ತಾಯಿ ಮಹಾನ್ ತಾಯಿ ಇವರು ಚಿತ್ರಕಲೆ ಬಂದಿದ್ದಾರೆ ಒಂದು ಚಿತ್ರ ಬರೆದಿದ್ದು ಒಂದು ಆಧ್ಯಾತ್ಮಿಕ ಫೋಟೋಗಳು ಮಾತ್ರ ಬಂದಿದ್ದು ಔಟ್ ಆಫ್ ಪ್ರಿಂಟ್ ಅಲ್ಲಿ ಎಲ್ಲಾ ಗ್ಯಾಲರಿಯಲ್ಲೂ ಬಂದಿರತಕ್ಕಂಥ ಫೋಟೋ ಇದೆ ಅಮೆರಿಕ ಇಂಗ್ಲೆಂಡ್ ಅವರ ಎಲ್ಲ ಇದೆ ನಮ್ಮ ರಾಜ್ಯ ನಮ್ಮ ದೇಶದಲ್ಲಿ ಗುರುತಿಸಲ್ಲ ಬಿಡಿ ಯಾಕಂತ ಹೇಳಿದ್ರೆ ಅವ್ರಿಗೆ ಗೊತ್ತಾಗುತ್ತೆ ಒಂದು ಯಾಕೆ ಸ್ವಲ್ಪ ಹಿಂಗ್ ಉಳ್ಕೊಂಡಿಗೆ ಬಂದ ದಯವಿಟ್ಟು ಕತ್ತು ಉದಾಹರಣೆಗೆ ಬರ್ತಾರೆ ಕೊಂದ್ರೆ ಹೋಗ್ತಾರೆ ಅಲ್ಲಿ ಕೂತ್ಕೋತಾರೆ ಕುಟುಂಬಕ್ಕೆ ಫೋಟೋ ಬರೀಬೇಕು ಅಂತ ಎರಡು ದಿನ ಎದ್ದೇಳಲ್ಲ ಹೆಜ್ಜಲ್ಲ ಎರಡು ಇಪ್ಪತ್ನಾಲ್ಕು ನಲವತ್ತೆಂಟು ಗಂಟೆ ಹೆಜ್ಜಲ್ಲ ಹಾಗೆ ಕುಂತುಕೊಟ್ಟ ಆದ್ರೂ ಕೂಡ ಆರೋಗ್ಯವಾಗಿದ್ದಾರೆ ದಷ್ಟುಪುಷ್ಟವಾಗಿದ್ದಾರೆ ಅಂತ ಒಂದು ಮಹಾನ್ ಮಹಿಳೆ ಇಲ್ಲಿ ಬಂದಿದ್ದಾರೆ ವೀರಾ ಕುಮಾರ್ ಅವರೇ ನಿಮಗೂ ಸ್ವಾಗತ ಸುಸ್ವಾಗತ ಹಾಗೆ ಶೇಖ್ ವಾಯಿದ್ ದಾವದ್ ಇವರು ಬಹಳ ವಿಶೇಷವಾದ ವ್ಯಕ್ತಿ ಇವರು ದುಬೈ ನಿವಾಸಿ ಇವರು ಕರ್ಮಭೂಮಿ ದುಬಾಯ್ ಪರರಾಷ್ಟ್ರ ಇವ್ರು ಹುಟ್ಟಿ ಬೆಳೆದಿದ್ದು ಉಡುಪಿಯಲ್ಲಿ ಇವ್ರು ನಂಗೆ ಹೆಂಗೆ ಪರಿಚಯ ಆದರು ಅಂತ ಹೇಳಿದ್ರೆ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಅವರು ಕೆಟ್ಟ ಬಂದಿದ್ರು ಅವರು ದುಬಾಯಿಯಲ್ಲಿ ಇದ್ದು ಕೂಡ ನಲವತ್ತು ವರ್ಷ ಇದ್ದು ಕೂಡ ಯಾವುದೋ ಕಾರ್ಯಕ್ರಮದಲ್ಲಿ ತುಳುವಲ್ಲಿ ಮಾತಾಡೋದು ಮಾತೃ ಭಾಷೆ ಲೆಕ್ಕಾಗಿ ಎಂತ ಒಂದು ಪವಿತ್ರವಾದಲ್ಲಿ ಏನೊಂದು ಶಕ್ತಿ ಇದೆ ಆ ಒಂದು ನಮ್ಗೆ ಅದು ಆಕರ್ಷಣೆ ಇದೆ ಆ ಮಾತೃಭಾಷೆ ಎಷ್ಟು ಖುಷಿ ಕೊಡುತ್ತೆ ಅಂತಂದ್ರು ಆ ಜಾತಿ ಗೀತಿ ಎಲ್ಲ ಸುಳ್ಳು ಅಂತ ಕಾಣುವ ತುಳುವಲ್ಲಿ ಮಾತಾಡೋದು ನಾನು ಹಂಗಿ ಪರಿಚಯ ಮಾಡಿಕೊಂಡೆ ಹೀಗೆ ಹಾಗಾಗಿ ಅವರು ಎಲ್ಲ ಸಾಮಾಜಿಕವಾಗಿ ಕಾಂಗ್ರೆಸ್ ಲೀಡರ್ ಕೂಡ ಹೌದು ಸಾಮಾಜಿಕ ಕಲ್ಸ ಸೋಷಿಯಲ್ ತುಂಬಾ ಇದು ವರ್ಧನೆ ಮಾಡ್ಲಿಕ್ಕೆ ಸಾಧ್ಯತೆ ಇಲ್ಲ ಯಾಕಂತ ಹೇಳಿದ್ರೆ ನಮ್ಗೆ ಸಮಯ ಸಮಯದ ಅಭಾವ ಎರಡು ಗಂಟೆ ನಾವು ಥಿಯೇಟ್ರ್ ಬಿಟ್ಕೊಳ್ಳಬೇಕು ಹಾಗೆ ಶೇಖ್ ದವರೇ ನಿಮ್ಗೆ ಆ ಭಗವಂತ ಮಾಡಲಿ ಅಂತ ಹೇಳ್ತಾ ನಿಮ್ಗೆ ಸ್ವಾಗತವನ್ನ ಕೋರ್ತಾನೆ ಹಾಗೆ ಇನ್ನೊಬ್ರು ನಿಮ್ಗೆಲ್ಲ ಗೊತ್ತಿದೆ ಶಶಿಧರ ಕೋಟೆ ಶಶಿಧರ ಶಶಿಧರ ಕೋಟೆ ತರಿಸ್ಕೊಂಡಿದ್ದಾರೆ ಅದು ಹೇಳಿ ನಿಮ್ಗೆಲ್ಲ ಗೊತ್ತಿದೆ ಒಳ್ಳೆ ಮಾಡಕ್ ಎಲ್ಲೇ ಯಾವುದೇ ಕಾರ್ಯಕ್ರಮದಲ್ಲಿ ನೋಡಿ ಆ ಪುಣ್ಯಾತ್ಮ ಹೆಂಗ್ ಹೋಗ್ತಾನೆ ಗೊತ್ತಿಲ್ಲ ಆ ತಿಂಗಳಿಗೆ ಇಪ್ಪತ್ತು ಕಾರ್ಯಕ್ರಮ ನಾನು ನೋಡ್ತೀನಿ ಹೆಂಗೆ ಶೂಟಿಂಗ್ ಇರ್ತದೆ ಆಡಕ್ ನಿನ್ನೆ ರೆಕಾರ್ಡಿಂಗ್ ಇರ್ತದೆ ಗೊತ್ತಿಲ್ಲ ವಿದ್ಯಾವಂತರು ಬುದ್ಧಿವಂತರು ಗುಣವಂತರು ಘನವಂತರು ಶೀಲಾವಂತರು ಹಣವಂತರು ಗೊತ್ತಿಲ್ಲ ನಿಮ್ಮ ಘನ ಕೀರ್ತಿ ರಾಜ್ಯ ರಾಷ್ಟ್ರ ಅಂತಾರಾಷ್ಟ್ರ ಮಟ್ಟದಲ್ಲಿ ಪ್ರಖ್ಯಾತಿ ಆಗಲಿ ಅಂತ ಹೇಳ್ತಾ ಭಗವಂತನಲ್ಲಿ ಪಾಕಿಸ್ತಾ ನಿಮ್ಗೆ ಸ್ವಾಗತ ಸುಭಾಷವಂತ ಸುಸ್ವಾಗತ ಪ್ರಸಾದ್ ರಾಮ್ ಹೆಗಡೆ ನಾವು ಸುಪ್ನ ಹೇಳ್ತೀವಿ ರೈತರು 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 ಅಂತ ರೈತರನ್ನ ಯಾರು ಗುರುತಿಸ್ತಾ ಇಲ್ಲ ಪ್ರಸಾದರಾಮ್ ಹೋಗಿ ಸೃಷ್ಟಿ ಸಾಗರ ಸಿದ್ಧಾಂತರಲ್ಲಿ ಹೋಗ್ಲಾ ನೋಡಬೇಕು ನೀವು ಅವ್ರ ಬೆಳೆ ಅವ್ರ ಅಡಕೆ ಬೆಳೆ ಅವ್ರ ತೆಂಗು ಬೆಳೆ ಇನ್ನೊಂದು ಕೃಷಿ ತಸ್ನವರು ಅವ್ರ ಕೈ ಕೆಳಗೆ ನೂರಾರು ಜನ ಇಟ್ಕೊಂಡಿಲ್ಲ ಅವರು ಅವರೇ ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡ್ತಾರೆ ಬದೇ ಕೃಷಿಕ ಕೃಷಿಯಲ್ಲಿ ಆದ್ರೆ ಅವ್ರಿಗೆ ಕಲಿಬೇಕು ಅಡಿಕೆ ಹೇಗೆ ಬೆಳಿಬೇಕು ಇಂಗಿನ ವಾರ ಹೇಗೆ ಬೆಳಿಬೇಕು ಎಲ್ಲರೂ ಆ ನಾಗಲೇ ಹೇಳ್ತಾಗೆ ಕೊಂಡಾಯ ಮಾಡೋಕೆ ಸಾಧ್ಯತೆ ಇಲ್ಲ ಅವರಷ್ಟು ಸೃಷ್ಟಿಯಿಂದ ಸಾಗರದಿಂದ ಸಿದ್ಧಾರ್ಥದಿಂದ ಪ್ರಸಾದರಾಮ್ ಹೆಗಡೆ ಅವರೇ ನಿಮ್ಮ ನಿಮ್ಮ ಕೀರ್ತಿ ಶ್ರೀರಾಮನಂತೆ ಕೀರ್ತಿ ಪ್ರೆಸಿಡೆಂಟ್ ಹಬ್ಲಿ ಅಂತ ನಿಮಗೆ ಮತ್ತೆ ಶುಭ ಕೊಡ್ತೇನೆ ಸ್ವಾಗತವನ್ನು ಕೊಡ್ತೇನೆ ಶ್ರೀಧರ್ ಅವರು ಅನ್ನದಾಸ ಬಿ ಎಸ್ ಎಂಪ್ಲಾಯಿ ಎಲ್ಲ ಸಭೆ ಕೂಡ ಅವರಿಗೆ ಅಲ್ಲಿ ಏನು ಊಟದ ವ್ಯವಸ್ಥೆ ಮಾಡಿದ್ದಾರೆ ಕಾರ್ಯಕ್ರಮ ಮುಗಿದ ನಂತರ ಬಹಳ ಬಹಳ ಸೋಶಿಯಲ್ ವರ್ಕರ್ ಕೂಡ ಹಾಗೆ ಶ್ರೀಧರ್ ಅವರೇ ನಿಮಗೂ ಕೂಡ ಸ್ವಾಗತ ಸುಸ್ವಾಗತ ಹಾಗೆ ಇನ್ನೊಂದು ಮೋಹನ್ ಕುಮಾರ್ ಅವರು ಪತಿಗೆರೆಯವರು ಪತಿಕರೆ ಪಟೇಲರ ಮೊಮ್ಮಕ್ಕಳು ವಿದ್ಯಾವಂತರು ಅವರು ಕೂಡ ಶಾಲೆ ಕಾಲೇಜು ದೇವಸ್ಥಾನ ಊಟ ಬಟ್ಟೆ ಶಾಲಾ ಮಕ್ಕಳಿಗೆ ಪುಸ್ತಕಗಳು ಎಲ್ಲವನ್ನು ಧಾನ್ಯ ದಾನ ಎತ್ತಿದ ಕೈಯೋರು ಹಾಗಾಗಿ ಇವನು ಮೋಹನ್ ಕುಮಾರ್ ಅವರೇ ನಿಮಗೆ ನನ್ನ ಸ್ವಾಗತ ಸುಸ್ವಾಗತವನ್ನು ಕೊಡ್ತಾರೆ ಹಾಗೆ ಹಾಗೆ ಹೇಳಿದ ಹಾಗೆ ಕಲಾ ಕಲಾಬ್ರಹ್ಮ ನೀವೆಲ್ಲ ನೀರ ಕಣ್ಣಿ ಗೊತ್ತಿದೆ ತಮಗೆಲ್ಲರಿಗೂ ಗೊತ್ತಿದ್ದೆ ಕಡೆ ಏನು ನಾನು ಅವರು ಕೂಡ ಕೆಲವು ವರ್ಷಗಳ ಹಿಂದೆ ಸಿನಿಮಾದಲ್ಲಿ ಒಟ್ಟಿಗೆ ಕೆಲಸ ಮಾಡಿದ್ದೀವಿ ಯಾರು ನಿರ್ಶಕರಾಗಿ ಹಾಗೆ ಅವರೆಲ್ಲ ಅವರ ಕೈ ಕೆಳಗೆ ಸಾವಿರ ಗಟ್ಟಲೆ ಲಕ್ಷ ಕಡೆಗಟ್ಟಲೆ ಮಕ್ಕಳು ಕಲಾವಿದಲ್ಲಿ ಬರೆದಿದ್ದಾರೆ ಅಡುಗೆ ನಿಮಗೆ ಸ್ವಾಗತ ಸುಸ್ವಾಗತ ಅದೇ ರೀತಿ ಜೂನಿಯರ್ ವಿಷ್ಣುವರ್ಧನ್ ಹೆಸರೇ ಹೇಳೋದ್ರಲ್ಲ ವಿಷ್ಣುವರ್ಧನ್ ಪ್ರತ್ಯಕ್ಷ ನೋಡಿದಂಗಾಯಿತು ನಾವೇನು ನೋಡಿ ನಮ್ಮ ವಾರ ನಮ್ಮ ಈ ಈ ಭೂಮಿಗೆ ಭಾರತಾಂಬೆ ಕರ್ನಾಟಕ ಮಾತೆ ಭಾರತ ಮಾತೆ ಅಂತ ಯಾಕೆ ಹೆಸರಿಡ್ತೀವಿ ಅಂತ ಹೇಳಿದ್ರೆ ನೋಡಿ ಆತ ಆ ಹೆಸರು ಇದ್ದಾನೆ ಯಾರು ವಿಷ್ಣುವರ್ಧನ್ ಅದು ಸದ್ರೂಪದಲ್ಲಿ ಇಲ್ಲಿ ಜಾತಿ ಮುಖ್ಯವಲ್ಲ ಪ್ರೀತಿ ಮುಖ್ಯವಲ್ಲ ಪ್ರೀತಿ ಮುಖ್ಯ ಭಾಷೆ ಮುಖ್ಯ ಅಲ್ಲ ದೇಶ ಮುಖ್ಯ ಪಕ್ಷ ಮುಖ್ಯ ಅಲ್ಲ ಪ್ರತಿನಿಧಿ ಮುಖ್ಯ ಜಾತಿ ಬಂದ್ಕೊಂಡ ನೀತಿ ದೇಶ ಕಾಣಿಸಿದಂತ ಏಕೈಕ ವ್ಯಕ್ತಿ ಎಷ್ಟು ಹುಡುಗಿಸಿ ಎಲ್ಲಾ ಮಕ್ಕಳು ಎಷ್ಟು ಎಂದು ಹೇಳಿ ಆತ ಆತ ಒಂದು ಐವತ್ತು ಹತ್ತಿರ ಬಂದಿರಬಹುದು ಆದರೂ ಹದಿನೈದು ಎಷ್ಟು ಮಗನ ಹಾಗೆ ಒಂದು ಎಷ್ಟು ಖುಷಿಯಾಗುತ್ತೆ ವರ್ಣನೆ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಇದು ನಮಗೆ ದೈವ ವರ ನಮ್ಮ ಭಾರತ ಮಾತೆ ಕರ್ನಾಟಕ ಮಾತು ಸುಮ್ಮನೆ ಹೆಸರು ಬಂದಿಲ್ಲ ಇಂತಹ ಮಹಾಪುರುಷರು ಮಹಾನ್ ಹುಟ್ಕೊಳ್ಳೋದ್ರಿಂದ ಈ ನಮ್ಗೆ ಈ ಒಂದು ಹೆಸರು ಕೈಗಳು ಬಂದಿರ್ತದೆ ಹಾಗೆ ನಂದಿನಿ ಹೆಸರು ಫೆಸಿರು ಅಲ್ಲ ನಂದಿನಿ ಅಂದ್ರೆ ಕಾಮಜಿಯನ್ನು ಹಂಗೆ ಕಾಣ್ತಾ ಇದೆ ಆ ಕಾಶದಲ್ಲಿ ಚಂದ್ರೆ ನಿಮಗೆ ಅಭಿವೃದ್ಧಿ ನಿನ್ನ ಗನಕೀರ್ತಿ ರಾಜ್ಯ ರಾಷ್ಟ್ರ ಅಂತರಾಷ್ಟ್ರ ಮಟ್ಟದಲ್ಲಿ ಹೆಸರು ನಿಮ್ಗೆ ಸ್ವಾಗತ ಮಕ್ಕಳು ಸ್ವಾಗತ ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಇವತ್ತು ಏನು ಡಿವೈನ್ ಡಿವೈನ್ ಟೆಂಪಲ್ ಈ ನಾಟ್ಯಮಯೂರಿ ನೃತ್ಯ ಟ್ರಸ್ಟಿಗೆ ಡಿವೈನ್ ಟೆಂಪಲ್ ಫೌಂಡೇಶನ್ ರಿಜಿಸ್ಟರ್ಡ್ ಡಿವೈನ್ ಟೆಂಪಲ್ ಎಷ್ಟು ಖುಷಿಯಾಗುತ್ತೆ ತಮಗೆ ಅರ್ಥವಾದ್ರೆ ಅದರಿಗೂ ಅರ್ಥವಾಗುತ್ತೆ ಹೇಳಲ್ಲ ಅವ್ರ ಸಹಕಾರ ಎಷ್ಟು ನೋಡಿ ಜವರ ಖುಷಿಯಾಗುತ್ತೆ ಏನು ಅವ್ರದ್ದೇ ಅವ್ರದ್ದೇ ಒಂದು ಆ ನಮ್ಮ ದೈವ ಭಕ್ತ ಏನು ರಾಮ ಅಂತ ನೋಡಿ ಸಾಕ್ಷಾತ್ ರಾಮನ ಪ್ರತ್ಯಾಚಾರದೆ ಅದರ ಉಸ್ತುವಾರಿ ಅಥವಾ ಮ್ಯಾನೇಜರ್ ಏನು ಪ್ರಸನ್ನ ಪ್ರಸನ್ನ ಕುಮಾರ್ ನೋಡಬೇಕು ಪ್ರಸನ್ನನಾಗಪ್ಪ ತಮ್ಮಲ್ಲಿ ನೀವು ಪ್ರಸನ್ನನಾಗಿ ನೋಡಿ ಕಾರ್ಯಕ್ರಮಕ್ಕೆ ವ್ಯವಸ್ಥೆ ಮಾಡಿದೀರಿ ಒಳ್ಳೆಯದಾಗಿ ನಿಮಗೆ ಶುಭ ಆಗಲಿ ಲಾಭ ಆಗಲಿ ಜಯ ಇರಲಿ ಐಶ್ವರ್ಯ ಇರಲಿ ಆರೋಗ್ಯ ಇರಲಿ ನಿಮ್ಮ ಘನಚೀರ್ತಿ ರಾಜ್ಯ ರಾಷ್ಟ್ರ ರಾಷ್ಟ್ರಾಷ್ಟ್ರದಲ್ಲಿ ಯಂತ್ರಾಷ್ಟ್ರದಲ್ಲಿ ಪ್ರಖ್ಯಾತಿಯಾಗಿದಂತ ಭಗವಂತನಲ್ಲಿ ಶ್ರೀರಾಮನಲ್ಲಿ ಜೈ ಶ್ರೀರಾಮ್ ಅಂತ ಹೇಳ್ತಾ ನಾನು ನಿಮ್ಮನ್ನ ಭೇಟ ಕೊಡ್ತೇನೆ ಅವರು ಶಿಕ್ಷಕರಲ್ಲ ನೀವು ಶಿಕ್ಷಕ ಸಾಹಿತಿಗಳು ಹೌದು ಶಿಕ್ಷಕರು ಹೌದು ಸಾಕಷ್ಟು ಸೇವೆ ಮಾಡಿದ್ದಾರೆ ನೀವು ಈ ಕಾರ್ಯಕ್ರಮಕ್ಕೆ ನಿಮ್ಮ ಹೆಸರು ಹಾಗೆ ನೀವು ನೀವು ಮುನಿರಾಜು ಅಲ್ಲ ನೀವು ಮುನಿ ರಾಜು ಅಂತ ಕೇಳ್ತಾ ನಮ್ಮ ರಾಜ್ಯ ಹಾಗೆ ಅಂತ ಹೇಳ್ತಾ ಭಗವಂತನಲ್ಲಿ ಬೇಡ್ತಾ ನಿಮಗೆ ಸ್ವಾಗತ ಸುಸ್ವಾಗತ ತೇಜಕುಮಾರ್ ನಿಮ್ಮ ಮುಖವೇ ಹಾಗೆ ಸೂರ್ಯನ ಹಾಗೆ ಇದರಲ್ಲಿ ನಾನೇ ಆಗ ತಂದೇವರು ತೇಜಕುಮಾರ್ ನಿಮ್ಗೆ ನೋಡಿ ಇಡೀ ಸಭೆಯಲ್ಲಿ ವೇದಿಕೆ ಮೇಲೆ ಎದ್ದು ಕಾಣ್ತಾ ಇದ್ರು ಏನು ಘಟವದಿಂದ ತೆರೆದಿದೆ ಆ ಮುಖದಲ್ಲಿ ವರ್ಚಸ್ ಮುಖದಲ್ಲಿ ನಯ ಇದೆ ನಿರ್ಣಯ ಇದೆ ಸೌಜನ್ಯ ಇದೆ ಘನತೆ ಇದೆ ಗೌರವ ಇದೆ ಎಲ್ಲವೂ ಇದು ಕಾಣ್ತಾ ಇದೆ ಇದು ನಮ್ಮ ಹಿಂದೂ ಧರ್ಮದ ಸಂಗಣಕ್ಕೆ ಗುರುತು ನೀವು ಕಾಣುತ್ತಿದೆ ನಿಮಗೆ ಸ್ವಾಗತ ಸುಸ್ವಾಗತ ಜಾಸ್ತಿ ಆಗುತ್ತೆ ಯಾಕಂತ ಸಮಯದ ಅಭಾವ ಈ ಒಂದು ನಾನು ಪ್ರತಿ ವರ್ಷ ಪ್ರತಿ ಸರ್ತಿ ಹೇಳುತ್ತೇನೆ ಎಲ್ಲ ಬೇಜಾರಾಗುತ್ತೆ ಆ ಸುಧಾಕರ ಮನೆಗೆ ನಮ್ಮ ನಾನು ನನಗೆ ನಾನು ಹದಿನಾರು ಹದಿನೆಂಟನೇ ವಯಸ್ಸಲ್ಲಿ ನಾನು ಅದು ಆಫ್ರಿಕಾ ಹೋಗಿದ್ದೇನೆ ಅಮೆರಿಕ ಹೋಗಿದ್ದೇನೆ ಇವತ್ತೇನು ಬಿ ಸಿ ಬಸ್ ನಿಲ್ದಾಣ ಇದೆ ಅಲ್ಲಿ ನನ್ನದು ನಾಟಕ ಇಪ್ಪತ್ತು ವಯಸ್ಸಿನ ಪ್ರವೇಶ ಅವಾಗೆಲ್ಲ ಬಸ್ ಮೇಲೆ ನಿಲ್ತಾ ಇದ್ದ ನಾಟಕ ಬಂದಿತ್ತು ಕಲ್ಪನಾ ಮಂಜುಳ ಎಲ್ಲ ನಾಟಿಸ್ಟ್ ನೋಡಿದ್ರೆ ಇವತ್ತು ನಮ್ಮ ಮನೆಯಲ್ಲಿ ಅಷ್ಟು ಅದ್ರ ಪುರಾಪ ಸಾಕ್ಷಿ ಇದೆ ಇಂತಹ ಒಂದು ಪರಿಸ್ಥಿತಿಯಲ್ಲಿ ನಾವು ಹೇಗೆ ಬದುಕ್ತಾ ಇದ್ದೀವಿ ಸುಧಾಕರ್ ಮನೆಯಿಂದ ನಿಮ್ಮ ನಾಟಕಗಳಲ್ಲಿ ಪ್ರಶಸ್ತಿ ಬಂದಿದೆಯಾ ಇಲ್ಲ ನಾಟಕಗಳಲ್ಲಿ ಬಂದಿದೆ ನಿಮ್ಗೆ ಪ್ರಶಸ್ತಿ ಕೆಂಪೇಗೌಡ ಬಂದಿದೆಯಾ ಸರ್ಕಾರದ್ದು ಇಲ್ಲ ಅದೇ ಅವ್ರಿಗೆ ಬಂತು ಶ್ರೀ ಶ್ರೀಧರ್ ಕೋಟೆ ನಿಮಗೆ ಬಂದಿದೆ ಏನ್ರಿ ಇಲ್ಲ ನೋಡಿ ನಾವು ಇದನ್ನು ಯಾರು ಖಂಡಿಸ್ತಾ ಇಲ್ಲ ಎಲ್ಲ ಸರ್ಕಾರಕ್ಕೆ ಹಾಳಾಗಿ ನಾವು ಯಾವ ಸರ್ಕಾರ ಯಾವ್ದು ಸರ್ಕಾರ ದೂಷಿಸ್ತಾ ಇಲ್ಲ ಆ ದೂಷಣೆ ಮಾಡಿ ಮಾಡಿ ದೂಷಣೆ ಅಲ್ಲ ಇರುವ ಫ್ಯಾಕ್ಟ್ ಹೇಳಿ ನನ್ನನ್ನ ಹಾಕಿದ್ದಾರೆ ಅಂದ್ರೆ ಪ್ರತಿ ವರ್ಷ ನನ್ನ ಹೆಸರು ಕರ್ನಾಟಕ ರಾಜ್ಯೋತ್ಸವ ಸೆಲೆಕ್ಷನ್ ಆಗಿರ್ತಾರೆ ಆಯ್ಕೆ ಸಮಿತಿ ಆಯ್ಕೆ ಮಾಡಿರ್ತಾರೆ ಕೊನೆಯಾಗಿರುವ ಇದ್ರಿಂದ ಯಾಕಂದ್ರೆ ನೀನು ಯಾವಾಗ್ಲೂ ನ್ಯೂನತೆಯನ್ನ ಸರ್ಕಾರದ ನ್ಯೂನತೆ ಅಂತ ದೂಷಣೆ ಮಾಡೋದಲ್ಲ ನೀವು ಅಂತ ಹೇಳಿದ್ರೆ ಮಾತ್ರ ಈಗ ಸ್ಕೂಲಲ್ಲಿ ವೇಸ್ಟ್ ಹೇಗೆ ಹೊಡಿತಾರೋ ಹಾಗೆ ಏನಾಗಿದೆ ನೋಡಿ ಆ ಬನ್ನಂಜ್ ನೋಡಿ ಎಷ್ಟು ಬೇಜಾರಾಗಿದೆ ಅಂದರೆ ಆತ ನನ್ನ ಜೊತೆಯಲ್ಲೇ ಬೆಳೆದವರು ಸಿನಿಮಾ ನಾಟಕ ಪತ್ರಿಕೆ ಮೀಡಿಯಾದಲ್ಲೆಲ್ಲ ಉತ್ತಮ ಪ್ರಕಾರ ತುಳು ಪಿಕ್ಚರು ಕನ್ನಡ ಪಿಕ್ಚರು ಹಿಂದಿ ಪಿಕ್ಚರು ಆ ರವಿಚಂದ್ರ ಪಿಕ್ಚರ್ ಹೆಚ್ಚು ಕಡ ಎಲ್ಲಾ ಪಿಕ್ಚರ್ ಕೂಡ ಚರ್ಚೆ ಮಾಡಿದ್ದಾರೆ ಸಿನಿಮಾ ಹಂಗೆ ಸಿನಿಮಾ ಅಂದ್ರೆ ಹಂಗೆ ಹೆಸರೇ ಆದ್ದು ಬಸರ ತಿಳ್ಕೊಬೇಡಿ ಹೆಸರೇ ಆದ್ದು ಅಂತ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಈ ಪ್ರಶಸ್ತಿ ಬನ್ನಂಜರಿಗೆ ಪ್ರಶಸ್ತಿ ಯಾರಿಗೆ ಕೊಡ್ತಾರೆ ಅಂತ ಹೇಳಿದ್ರೆ ಸರ್ ಪ್ರಶಸ್ತಿ ಹಿಂಗಿರ್ಬೇಕು ಜ್ಞಾನಪೀಠ ಅವ್ರು ಕೊಡ್ತಾ ಇರೋದು ಜ್ಞಾನಪೀಠ ಅಲ್ಲ ಕರ್ಮಪೀಠ ಪದ್ಮಶ್ರೀ ಅಲ್ಲ ಅದು ಹೇಳ್ಕೊಳ್ಳೋ ನಾಟಕ ಯಾಕೆ ಕೊಟ್ಟಿದ್ದಾರೆ ಯಾಕೆ ಕೊಟ್ಟಿದ್ದಾರೆ ಗೊತ್ತಾ ನಿಮಗೆ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಒಬ್ಬನ ಸಾಹಿತ್ಯ ಹೀಗಿದೆ ನಾಟಕ ಅದನ್ನು ನಾನು ಎಪ್ಪತ್ತೈದು ಎರಡು ಎಪ್ಪತ್ಮೂರನೇ ಇಷ್ಟ ನಾಟಕ ಪ್ಲೇ ಮಾಡಿದ್ದೇನೆ ನಾನು ನಿಮಗೆ ಹುಡುಗಾಟಕ್ಕೆ ಯಾವನ ಕಲಾಕೀತಿಯಲ್ಲಿ ನಾನು ಆ್ಯಕ್ಟ್ ಮಾಡಿದ್ದೇನೆ ನಾಟಕ ಹಿಂಗೆ ಇರ್ತೀನಿ ಅಪ್ಪ ಮಗ ಇದ್ರಿರ್ತಾರೆ ಮಗ ಹೇಳ್ತಾನ ಅಪ್ಪನಿಗೆ ಅಪ್ಪ ನಾನು ಲಗ್ನ ಮಾಡಲ್ಲೇನೆ ಲಗ್ನ ತಲೆ ಕಟ್ಟ ಇದಾನೆ ಮಾದ ಮೇಲೆ ಬಿಸಿ ಮಂದಿ ಲಗ್ನ ಮೇಲೆ ನಿಂಕೊಂಡ್ರೆ ಗಪ್ಪ ಲೇಔ ಮೊದಲೇ ಮಾಡ್ತೀವಿ ಒತ್ತವ್ಯಕ್ ತಗಿದ್ದು ಗಪ್ಪ ಇದ ನಾ ಸಣ್ಣಗಿದ್ದೀನಿ ನನ್ ಲಗ್ನಂತಿ ಮಾಡಲ್ಲಿ ಆತ ಬಿಡು ಹೋಗ್ ಮಗನ ಮಾಡ್ತೀನಿ ಯಾವಾಗ ಮಾಡ್ತಿದ್ದೀನ ಅಂತ ಕೇಳ್ತಾನೆ ಅಪ್ಪಗೆ ಆತ ಹೆಣ್ಮ ಹೆಣ್ಣು ಮಗಳ ಹೆಣ್ಣು ಮಗಳು ನೀನ್ನ ನೋಡಿದ್ದಿ ನೋಡ್ತಿದ್ದಿ ನಾ ನೋಡೀನಿ ನಾನ್ ನೋಡ್ರಿ ಯಾಕಿ ಇಲ್ಲೇನಾ ಬಸವಿ ಬಸ್ವಿ ಊರ್ ಬಸ್ವಿ ಮಗನ ಊರ ಹಂದಿ ಅಲ್ವಾ ಕೆರೆ ಹೊಲಾಡೇ ಹೋಗ ಮಗನ ಊರು ಹಂದಿ ಅಲ್ವಾ ಆ ಕೆರೆಯಾಗ ಹೊಲಾಡಿ ಹೋ ಮಗನ ಬರ್ತದೆ ಆಕೆ ಚರ್ಮದ ಇಟ್ಟೆ ಮಗನ ಬಂಗಾರದಲ್ಲೂ ಜುರ್ಗಿ ಮೆಟ್ಟು ಬಿಡ್ತಾವೋ ಮನಿ ಮನಿ ಅಗದಿ ರಾತ್ರಿ ಕೇಳ್ತಾವೋ ಬಂದು ಹಕ್ಕಿ ಆಕ್ಷನ್ ಮಾಡಿ ಇದು ಒಬ್ಬ ನಾನ್ ಹೇಳ್ತಲ್ಲ ಇದು ಒಬ್ಬ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರ ಸಾಹಿತ್ಯ ನಾಟಕ ನಾನು ದೂಷಿಸ್ತಾ ಇಲ್ಲ ನಾನು ಯಾರು ದೂಷಣೆ ಮಾಡ್ತಾ ಇಲ್ಲ ಯಾಕಂತ ಹೇಳಿದ್ರೆ ಅಲ್ಲಿ ಆ ಗ್ರಾಮೀಣ ಪ್ರದೇಶದ ಆಸುಪಾಸಿನ ಪರಿಸರದ ಭಾಷಾ ಶೈಲಿ ಅಲ್ಲಿ ಆ ಕಾನ್ಸೆಪ್ಟ್ ತಿರುಳು ಹಾಕಿತ್ತ ಆದ್ರೆ ಅಂತ ತನ್ನ ನೀವು ಆಯ್ಕೆ ಮಾಡಿದೀರಿ ಅಲ್ಲಿ ಈ ಸುಧಾಕರ್ ಬನ್ನಂಜೆಗೆ ಈ ಶಶಿಧರ ಕೋಟೆಗೆ ನಾಟಕ ಬರಲ್ವಾ ಶಶಿಧರ್ ಕೋಟೆಗೆ ಯಾವ ಸರ್ಕಾರದಿಂದ ಪ್ರಶಸ್ತಿ ಮನೆ ಹಾಳಾಯ್ತು ಈಗ ನಿಮ್ಮ ಮನೆಗೆ ನಿನ್ನೆ ಇದನ್ನ ನೋಡಿಯಲ್ಲಿ ಇವತ್ತು ನಿಮ್ಗೆ ನಿರೂಪಣೆ ಮಾಡೋರು ಯಾರು ಈ ಮಲ್ಲಿಕಾ ಕೇಶವಿದ್ದಾರಲ್ಲ ಇವರು ಬಿಜೆಪಿ ಲೀಡರು ಮಲ್ಲಿಕಾ ಅವರು ಬಿಜೆಪಿ ಲೀಡರ್ ಹೌದು ಏನು ನಿರೂಪಕರು ಹೌದು ಯಕ್ಷಗಾನ ಕಲಾವಿದರು ಹೌದು ಯಕ್ಷಗಾನ ನಿರ್ದೇಶಕರು ಹೌದು ಅಲ್ಲಿ ಹೇಳ್ತಾರೆ ಅವರಲ್ಲಿ ಎರಡು ನಿಮಿಷದಾಗಿ ಯಕ್ಷಗಾನದಲ್ಲಿ ಅದು ಕೂಡ ಹೋಗವರು ಆದ್ರೆ ಬಿಜೆಪಿಯಲ್ಲಿ ಲೀಡರ್ ಅಂತ ಕಾಣಿಸ್ಕೊಂಡಿದ್ದಾರೆ ಬಿಜೆಪಿ ಲೀಡರ್ ಏನ್ ಮಾಡ್ತಾ ಇದ್ದಾರೆ ಇವತ್ತು ಸೋಮಣ್ಣಗೆ ಯಾರು ಅಲ್ಲಿ ಎಲ್ಲಿ ತುಮಕೂರಲ್ಲಿ ಆಫೀಸ್ ಇರಲಿಲ್ಲ ಅಂತ ಡೈಲಿ ಡೈಲಿ ಬಳಿಗೆ ಗಲಾಟೆ ಪೇಪರು ಏನು ಟಿವಿ ಲದೇ ಬರ್ತಾ ಇದೆ ಇಲ್ಲಿ ನಮ್ಗೆ ಇಲ್ಲಿ ನೀರಿಲ್ಲ ನೀರಿಲ್ಲ ಕರೆಂಟ್ ಇಲ್ಲ ಮನೆ ಇಲ್ಲ ನೋಡಿ ಈ ಕಲಾವಿದರಿಗೆ ಒಂದು ಆಶ್ರಯ ಇರ್ತಕ್ಕಂಥ ಇವತ್ತು ಇಲ್ಲ ಇವತ್ತು ಇವತ್ತು ಏನು ನಮ್ಮ ನಾಟ್ಯಮಯೂರಿ ನೃತ್ಯ ಕೃಷ್ಣ ಅವರು ಇಲ್ಲಿಂದ ಬಂದಿದ್ದಾರೆ ಮಡಿಕೇರಿಯಿಂದ ಬಿಜ ವಿರಾಜ್ಪೇಟೆಯಿಂದ ಎಲ್ಲೋ ಒಂದು ಬಸ್ ಜನ ಇದ್ದೀರ ಆರ್ಟಿಸ್ಟ್ಗಳು ಮಕ್ಕಳಿಗೆ ಎಲ್ಲರೇ ಎಲ್ಲೂ ಕೇಳ್ಬೇಕು ಪ್ರಾಕ್ಟಿಸ್ಟ್ ಜಾಗ ಇಲ್ಲ ಬೆಳಿಗ್ಗೆ ಅವರು ಗೆಲ್ಲೋ ಸಹ ನಮ್ಮ ದೇಶ ನಮ್ಮ ರಾಜ್ಯ ಕಲಾವಿದೆ ಕಲೆಯೇ ಬೇಕು ಕಲೆಯೇ ಏನು ಕಲೆ ಉಳಿಸಿ ಕಲೆ ಬೆಳೆಸಿ ಇರ್ತಾರೆ ಇಲ್ಲ ಬರ್ತಲ್ಲ ಕಲೆಯೇ ಬಂತು ಕಲೆಗೆ ಸಹ ಪ್ರೋತ್ಸಾಹ ಮಾಡ್ತಾರೆ ಅದಕ್ಕೆ ಕಲಾವಿದ್ರೆ ನಿಮ್ಗೆಲ್ಲ ಹೇಳ್ತಾ ಇದ್ದೀರಿ ನೀವೊಂದು ಡೆಸೀಜರ್ ಅವರೇ ನಿಮ್ಗೂ ಹೇಳ್ತಾ ಇದ್ದೀರಿ ಸುಧಾಕರ್ ಬನ್ನಾಜಿ ಅವರೇ ನಿಮ್ಗೆ ಹೇಳ್ತಾ ಇದ್ದೀನಿ ಎಲ್ಲ ಕಲಾವಿದರು ಕೇಳಿ ಇನ್ನು ಮೇಲೆ ಯಾವುದೇ ಸಭೆ ಸಭೆ ಸಮಾರಂಭಗಳಲ್ಲಿ ಯಾರು ಯಾವುದೇ ರೆಕಾರ್ಡ್ ಹಾಡ್ ಹಾಕೋಂಗಿಲ್ಲ ಆ ಹಾಟ್ ನಮ್ಗೆ ಬೈಕು ಕಲಾವಿದದು ಆ ಸಾಂಗು ಒಂದು ಹಾಡಿದ್ದು ಅವ್ರ ಫ್ಲೂಟು ಎಲ್ಲ ನಮ್ಮದಾಗಿರ್ತದೆ ಅಂದ್ರೆ ಕಲಾವಿದರದಾಗಿರ್ತದೆ ಅವರಿಗೆ ನಮ್ದು ಯೂಸ್ ಮಾಡಬೇಕು ಒಂದು ಕಲಾವಿದರ ಸಭಾವನೆ ಇಲ್ಲ ಒಂದು ಬಯಸುವುದು ಒಂದು ಒಂದು ರಂಗಮಂದಿರ ಬೇಕು ಅಂತ ಇಪ್ಪತ್ತು ವರ್ಷಗಳಿಂದ ಅವರು ಬರ್ತಾ ಇದ್ದೀನಿ ಈ ಬೆಂಗಳೂರಲ್ಲಿ ಮಹಾನಗರದಲ್ಲಿ ಈಗ ಈಗ ನೋಡಿ ಈಗ ಎರಡು ಗಂಟೆ ಬಿಟ್ಕೊಡ್ಬೇಕಿದ್ದನ್ನ ಪಾಪ ಅವ್ರದ್ದೇನು ತಪ್ಪಿಲ್ಲ ಅದು ಸರ್ಕಾರದ ಆದೇಶ ಇರ್ತಾರೆ ಸಾಯಂಕಾಲ ಎರಡು ಗಂಟೆ ಬೇರೆ ಕಾರ್ಯಕ್ರಮಕ್ಕೆ ಹೋಗಬೇಕು ನಾವಿನ್ನ ಆರು ಗಂಟೆ ಹೋಗು ರಾತ್ರಿ ಒಂಬತ್ತು ಗಂಟೆ ಜೂಜ್ ಆಡ್ತಾ ಇದ್ದೀವಿ ಇಲ್ಲಿ ಲೈಟ್ ಆಫ್ ಮಾಡ್ತಾರೆ ಸ್ಪೀಡ್ ಆಡ್ತಾ ಇದ್ದೀವ ಅಥವಾ ನೀವು ಡ್ರಿಂಕ್ಸ್ ಪಟ್ಟಿ ಮಾಡ್ತಾ ಇದ್ದೀವ ನಮ್ಮ ರಂಗಮಂದಿರ ಮಂದಿರ ಇಲ್ಲಲ್ರಿ ನಾಲ್ಕೆ ಆಗಿತ್ತಲ್ರಿ ಯಾರು ಮಾತಾಡ್ರಲ್ರಿ ಇಷ್ಟು ಜನ ಕೂತಿದ್ರಲ್ರಿ ಎಲ್ಲ ಪಡ್ಕೊಳ್ಳಿ ಹ್ಯಾಕ್ ಪಡ್ಕೊಳ್ಳಿ ಇದು ಮಾತಾಡೋ ವೇದಿಕೆ ಎಲ್ಲ ಆದ್ರೂ ನಾನು ಆ ಒಂದು ಆದೇಶ ಇಂದ ಮಾತಾಡಿದ್ದೇನೆ ಇಂತಹ ಈ ಪ್ರೇಮಾಂಜಲಿ ದಾರ ಪಾರು ಈ ಬದುಮಂತ ಇಂತಹ ಇವರು ಇವ್ಗೆ ಅಲ್ಲಿ ಒಂದು ಶಾಲೆಯ ಅಚ್ಚರ ಕೂಡ ಡಾನ್ಸ್ಗಳು ಇಟ್ಕೊಂಡಿದ್ದಾರೆ ಎಷ್ಟು ಕಷ್ಟಪಟ್ಟು ಎಷ್ಟು ಆ ಮಕ್ಕಳು ಎಷ್ಟು ಚಂದ ಬೆಳೆಸಿದ್ದಾರೆ ಆ ಎಂಬುದು ಸಣ್ಣ ವಯಸ್ಸಲ್ಲಿ ಆಕೆ ಕಾಲಿ ನಮಸ್ಕಾರ ಮಾಡಬೇಕು ಹಾಗಾಗಿ ಬೇಜಾರಾಗುತ್ತೆ ಅಂತ ಹೇಳಿದ್ರೆ ಒಂದು ರೆಂಗ ನಾನು ನಾನ್ ನಿಮ್ಮೆಲ್ಲ ಚೆನ್ನಕೋತೀನಿ ಯಾರಿಗೆ ಶೇಷ ನಿಮಗೆ ಶಶಿ ಕೊಡ್ತೇವೆ ಯಾಕಂದ್ರೆ ನಿಮ್ಗೆ ತಾಕತ್ತಿದೆ ಕೇಳೋದಕ್ಕೆ ನೀವು ದೊಡ್ಡ ಕಲಾವಿದು ಮಹಾನ್ ಕಲಾವಿದ್ರು ಸರ್ಕಾರಕ್ಕೆ ನೀವೆಲ್ಲ ಒತ್ತಡ ತರಬೇಕು ಕಲಾವಿದ್ರಿ ಮುಖ ಹೇರಿ ಒಂದು ಪ್ರಾಕ್ಟೀಸ್ ಇದಾಗಿ ಪ್ರತಿ ವಾರ್ಡ್ಗೂ ಇನ್ನೂರು ವಾರ್ಡ್ ಮಾಡ್ಕೊಂಡಿದ್ದಾರೆ ಪ್ರತಿ ವಾರ್ಡ್ ಗಂಗ ಮಂತ್ರಿ ಮಾಡ್ರಿ ನಿಮ್ಗೆ ನಿಮ್ಮ ಸರ್ಕಾರಕ್ಕೆ ಒಬ್ಬ ಎಂ ಎಲ್ ಎಗೆ ನೂರ ಮನೆ ಇದಲ್ವಿ ಆ ಎಲ್ಲ ನೋಡಿ ಮನೆ ಆ ತಾಯಿಂದ್ರ ತಾಯಿ ಮಹಾತಾಯಿ ತಾಯಿ ಆ ಸಾಧನ ತಿಮ್ಮಕ್ಕನಿಗೆ ಮೊನ್ನೆ ಮೊನ್ನೆ ಸಾಯೋ ಕಾಲದಲ್ಲಿ ಯಾಕೆ ಬೇಕು ಮನೆಯವರಿಗೆ ಯಾಕೆ ಸರ್ಕಾರದ ಸೈಟ್ ಹೋಗಿ ಯಾರು ತಿಂತಾರೆ ಅವ್ರು ನನ್ನ ತಮ್ಮನ ಮಕ್ಕಳು ಯಾರು ತಿಂತಾರೆ ಏನ್ ಮಾಡ್ಬೇಕು ನೀವು ಸರ್ಕಾರ ಎಲ್ಲೇ ತಿನ್ನೋಲಿ ಮನೆ ಇದೆ ಅಲ್ಲಿ ಕಾಲು ಮರ ತಿನ್ಮಂತ ಕೊಡ್ರಿ ಅವ್ರು ಇರುವರಿಗೆ ಸರ್ಕಾರಕ್ಕೆ ಸರ್ಕಾರದ ಊಟ ಕೊಡ್ಲಿ ಅಶಕ್ತಿ ಅಸಹಾಯಕ ಬಡ ಕಲಾವಿದರಿಗೆ ಅಂತ ಎಲ್ಲ ಅವ್ರಿಗೆ ಎಲ್ಲ ಆಫೀಸ್ ಇಲ್ಲ ಅಂತ ಕೂಡ ಯಾವ ಯಾವಮ್ಮ ಎಂಪಿ ತುಂಬ ದೂರಲ್ಲಿ ಆಫೀಸಲ್ಲಿ ಕಾರ್ಡ್ ಇವತ್ತು ದುಡ್ಡಿಲ್ವಾ ಇವ್ರಿಗೆ ಹದಿನಾರು ಮನೆ ಹದಿನಾರು ಆಫೀಸು ಇವರು ನಿನ್ನೆವರೆಗೂ ಗಾಡಿ ಓಡ್ಸಾಡ್ತಾರೆ ಮಿನಿಸ್ಟರ್ ಅನೌನ್ಸ್ ಆಗುತ್ತೆ ಅವ್ರ ಮನೆ ಕಾರ್ ಸರ್ಕಾರಿ ಕಾರ್ ಹೋಗಿತ್ತು ಹಾ ಅಮ್ಮ ಒಂದು ಆಯ್ತು ಮುಗಿತೀನಿ ಇಲ್ಲಿಯವರೆಗೂ ಇಲ್ಲಿಯವರು ನಮ್ಮ ಇನ್ನೆಲ್ಲ ತುಂಬಾ ಎಲ್ಲ ಪ್ರಶಸ್ತಿ ಪುರಸ್ಕೃತಿಗೆ ದಯವಿಟ್ಟು ನೋಡಿ ಮುಂಬೈಯಿಂದ ಕರಣಾಕ್ಷಿ ಶೆಟ್ಟಿ ಗರಣೀಶ್ ಶೆಟ್ಟಿ ಬಂದಿದ್ದಾರೆ ದೊಡ್ಡ ಸಾಹಿತಿ ಶಿಕ್ಷಕರು ಅವರು ನಮ್ಮ ಮುಂಬೈಯಿಂದ ಬಂದಿದ್ದಾರೆ ಅವರನ್ನು ಪ್ರಶಸ್ತಿ ಆಯ್ಕೆ ಮಾಡಿದ್ದಾರೆ ಅಮ್ಮ ನಿಮ್ ಸಾಕೊಂಡಿದ್ದ ಎಲ್ಲ ಪ್ರಶಸ್ತಿ ಪುರಸ್ಕೃತರು ಎ ಸಲ್ಮಾನ್ ಸುರ್ಜಿ ಸೆವನ್ ಚಾನೆಲ್ ಆ ಸಲ್ಮಾನ್ ಸಲ್ಮಾನ್ ಅವರು ಕೂಡ ಬಂದಿದ್ದಾರೆ ಅವರು ಒಳ್ಳೆಯ ಬಿಡುಗಡೆ ಮಾಡ್ತಾರೆ ಅವರಿಗೆ ನಿಮಗೂ ಕೂಡ ನಮಸ್ಕಾರ ನಿಮಗೂ ಕೂಡ ಸ್ವಾಗತವನ್ನು ಹೇಳ್ತಾ ದಯವಿಟ್ಟು ಯಾರ ಹೆಸರು ಹೇಳಿಲ್ಲ ಅಂತ ಬೇಜಾರು ಮಾಡ್ಕೊಳ್ಳಿ ಅಲ್ಲಿ ನಮ್ಮನ್ನು ಕಣ್ಣಿ ಹೇಳಕ್ ಕಾಲಿ ಮಾಡ್ತಾರೆ ಇನ್ನು ಪ್ರಶಸ್ತಿ ಇದೆ ಅಷ್ಟೊಂದು ತುಂಬ ಇದು ಮಾಡಿದ್ದಾರೆ ನಿಮ್ಗೆಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ನಿಮ್ಗೆಲ್ರಿಗೂ ಶುಭ ಆಗ್ಲಿ ಎಲ್ಲರಿಗೂ ಲಾಭ ಆಗಲಿ ದಯ ಆಗಲಿ ಐಷ್ಯ ಇರಲಿ ಆರೋಗ್ಯ ಇರುತ್ತೆ ಐಷ್ಯ ಅಂತ ಹೇಳ್ತಾ ನನ್ನ ಮಾತೀನಿ ಮುಕ್ಸಲಾ ಮತ್ತೆ ಬರ್ತೀನಿ ನಾನು ಹಸಿವಾಗಿಟ್ಟಿದೆ ನಗರವರ ಹಸಿವಾಗಿಟ್ಟಿದ್ದೆ ಇನ್ನು ಎಷ್ಟೋ ಪ್ರಶಸ್ತಿಗಳು ಹೊಡೆದಿಟ್ಟಿದೆ ನಮ್ಮ ಕೆಂಚನೂರು ಸಹ ರವರು ನನಗೆ ಅವರನ್ನ ಕೊಟ್ಟು ಮಾಡಿದ್ರು ಅವರು ನನ್ನ ಬಲವರು ಮಿತ್ರರು ಮತ್ತೆ ವಿಶೇಷವಾಗಿ ಇದು ಫಂಕ್ಷನ್ ನಡೀತಾ ಇತ್ತು ಹೇಳ್ತಿದ್ದಾರೆ ಸಮಯ ಆಗಿದೆ ಸ್ಟೇಜ್ ಪ್ರೋಗ್ರಾಮ್ ಇದೆ ನನ್ನ ಮನಸ್ಸಲ್ಲಿ ಆಗ್ತಿತ್ತು ಸ್ಟೇಜ್ ಪ್ರೋಗ್ರಾಮ್ ಬೇಡ ನಾವು ಮಕ್ಕಳ ನೃತ್ಯ ನೋಡ್ತಿರುವಂತ ಅಂತ ನೃತ್ಯ ಸ್ಟೆಪ್ ಇತ್ತು ಅಂತ ಇಂಪ್ರೆಷನ್ ಇತ್ತು ಮಕ್ಕಳ ಒಂದು ನಾಟ್ಯ ಬಡ ಆಗ್ಲಿಲ್ಲ ಎಲ್ಲ ಪರ್ಫೆಕ್ಟ್ ಆಗಿ ಬಂದಿದೆ ಆ ಲಾಸ್ಟ್ ಲಾಸ್ಟಿಂದ ಅವರಿಗೆ ಟೈಮ್ ಸಿಗ್ಲಿಲ್ಲ ನನಗೆ ತುಂಬಾ ಬೇಸರವಾಯಿತು ಏನ್ ಮಾಡಿದ್ವಿ ಸಮಯದ ಅನುಭವದಿಂದ ಈ ರೀತಿ ಎಲ್ಲ ಆಯ್ತು ಇಂತ ಇಂತ ಒಂದು ಏನು ಒಂದು ನೃತ್ಯ ಕಾರ್ಯಕ್ರಮ ಬಗ್ಗೆ ನಾನು ಬಂದಿದ್ದೇನೆ ಇದರ ಸುಂದರವಾದ ನೆನಪುಗಳನ್ನು ನಾನು ತೆರೆದುಕೊಂಡು ಹೋಗುತ್ತೇನೆ ದುಬೈ ದುಬೈಯಲ್ಲಿ ಕೂಡ ಇಂಥವೇ ಪ್ರೋಗ್ರಾಮ್ ಎಲ್ಲ ನಡೀತ ಆಶಿಸುತ್ತೇನೆ ಕೆಂಚಂದ್ರ ರವಿ ಅವರಿಗೆ ಆಹ್ವಾನಿಸುತ್ತಿದ್ದೇನೆ ದುಬೈ ಜೈ ಹಿಂದ್ ಜೈ ಜನ ನಮಸ್ಕಾರ ಸರ್ ನಮ್ಮ ಭಾರತ ದೇಶದ ಜನರಿಗೆ ನಾನು ಮೊಟ್ಟ ಮೊದಲಾಗಿ ಎಲ್ಲರಿಗೂ ನಮಸ್ಕಾರವನ್ನು ತಿಳಿಸ್ತೇನೆ ನಾನು ಈ ಕಾರ್ಯಕ್ರಮವನ್ನು ಇಷ್ಟು ಅದ್ಧೂರಿಯಾಗಿ ಮಾಡ್ತೇನೆ ರಾಷ್ಟ್ರ ಮಟ್ಟದಲ್ಲಿ ಅಂತ ಅಂದರೆ ಇಷ್ಟು ಅದ್ದೂರಿಯಾಗಿ ಆಗ್ಬೋದು ಅಂತ ಅನಿಸ್ಕೊಂಡಿರಲಿಲ್ಲ ಬಟ್ ಇವತ್ತು ಕಾರ್ಯಕ್ರಮ ಆದ ನಂತರ ಎಲ್ಲರ ಬಾಯಲ್ಲೂ ಇದೆ ಖಂಡಿತವಾಗಲೂ ಕಾರ್ಯಕ್ರಮ ತುಂಬ ಚೆನ್ನಾಗಾಗಿದೆ ಅಂತ ಅದೇ ನನಗೆ ದೊಡ್ಡ ಒಂದು ರಿಸಲ್ಟ್ ಅಂತ ಅಂದ್ಕೊಳ್ತೇನೆ ಸರ್ ನೂರ ಐವತ್ತು ವಿದ್ಯಾರ್ಥಿಗಳು ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು ಸರ್ ಅದರಲ್ಲಿ ನೂರ ಏಳು ಜನರಿಗೆ ವಿದ್ಯಾರ್ಥಿಗಳು ಸೇರಿ ದೊಡ್ಡವರು ಸೇರಿ ನೂರ ಏಳು ಜನರಿಗೆ ರಾಷ್ಟ್ರ ಶ್ರೀ ಕೆಂಗಲ್ ಹನುಮಂತಯ್ಯ ಸದ್ಭಾವನಾ ಪ್ರಶಸ್ತಿ ಹಾಗೂ ಮಿನುಗುತಾರೆ ರಾಷ್ಟ್ರ ಪ್ರಶಸ್ತಿಯನ್ನು ನೀಡಿರುತ್ತೇವೆ ಸರ್ ಮಕ್ಕಳಿಗೆ ಮಿನುಗುತಾರೆ ರಾಷ್ಟ್ರ ಪ್ರಶಸ್ತಿಯನ್ನು ಕೊಟ್ಟಿದ್ದೀವಿ ಸರ್ ಅಂತೇಳಿದ್ರೆ ಏಳೆಂಟು ನೃತ್ಯ ಶಾಲೆಯಿಂದ ನಾವು ಬಂದಿ ಬಂದಿದ್ರು ಆ ಏಳೆಂಟು ನೃತ್ಯ ಶಾಲೆಯ ವಿದ್ಯಾರ್ಥಿಗಳಿಗೂ ಕೂಡ ನಾವು ಪ್ರಶಸ್ತಿಯನ್ನು ಕೊಟ್ಟು ಸನ್ಮಾನಿಸಿದ್ದೇವೆ ಸರ್ ಹುಣಸೂರು ಹಾಸನ ಕೊಡಗು ಬೆಂಗಳೂರು ಬೆಂಗಳೂರಿಂದ ನಾಲ್ಕು ಟೀಮ್ ಇತ್ತು ಸರ್ ಎಲ್ಲ ವಿದ್ಯಾರ್ಥಿಗಳಿಗೂ ಹಾಸನ ಮತ್ತು ಸುಳ್ಯ ಸುಳ್ಯದಿಂದ ಸೋನಾ ಅಡ್ಕರ್ ಕೂಡ ಬಂದಿದ್ರು ಒಳ್ಳೆಯ ಪ್ರದರ್ಶನವನ್ನು ನೀಡಿದರು ಎಲ್ಲರಿಗೂ ಕೂಡ ನಾವು ಪ್ರಶಸ್ತಿಯನ್ನು ನೀಡಿ ಗೌರವಿಸಿದ್ದೇವೆ ಸರ್ ಈ ಪ್ರಶಸ್ತಿಯನ್ನು ತೆಗೆದುಕೊಂಡ ಮಕ್ಕಳು ಅವರು ಹೇಳಿದ್ರೆ ಇನ್ನು ಹೈಯರ್ ಎಜುಕೇಷನ್ ಮತ್ತು ಜಾಬಿಗೆಲ್ಲ ಹೋಗಬೇಕಾದ್ರೆ ಈ ಪ್ರಶಸ್ತಿ ಅವರಿಗೆ ಏನಾಗುತ್ತೆ ಅಂತೇಳಿದ್ರೆ ಕನ್ಸಿಡರ್ ಆಗುತ್ತೆ ರಾಷ್ಟ್ರ ಮಟ್ಟದ ಪ್ರಶಸ್ತಿಯನ್ನು ತೆಗೆದುಕೊಂಡಿದ್ದಾರೆ ಅಂತೇಳುವಾಗ ಅವರ ಗೌರವ ಕೂಡ ಹೆಚ್ಚಾಗುತ್ತೆ ಹಾಗೆ ಅವರು ಇನ್ನೂ ಕೂಡ ಹೆಚ್ಚಿನ ಪ್ರಶಸ್ತಿಯನ್ನು ತೆಗೆದುಕೊಳ್ಳಿ ಹಾಗೂ ಉನ್ನತ ಸಾಧನೆಯನ್ನು ಸಾಧಿಸಲಿ ಅಂತೇಳಿ ನಾನು ಬಯಸುತ್ತೇನೆ ಕಡಿಮೆ ಅಂದರೆ ಮೂರು ತಿಂಗಳಿಂದ ಸರ್ ಅದು ಲಾಸ್ಟ್ ಅಂತೂ ಎರಡು ವಾರದಿಂದ ನಿದ್ದೇನೆ ಸರಿ ಮಾಡಲಿಲ್ಲ ಯಾಕೆಂದರೆ ಕಾರ್ಯಕ್ರಮ ಸಕ್ಸಸ್ ಆಗಬೇಕು ಮಕ್ಳಿಗೆ ಒಳ್ಳೇದಾಗಬೇಕು ಬಂದಂತಹ ಎಲ್ಲರ ಸಾಧಕರಿಗೂ ಒಳ್ಳೇದಾಗಬೇಕು ಅಂತ ಬಯಸಿದ್ದೆ ಸರ್ ಎಲ್ಲ ಗಣ್ಯ ವರ್ಗದವರು ಮತ್ತು ಹಲವಾರು ಜನರು ನನಗೇ ಗೊತ್ತಿಲ್ಲ ಅವರನ್ನು ಇದೇ ಮೊದಲನೇ ಬಾರಿಗೆ ನೋಡ್ತಾ ಇದ್ದೀನಿ ಬಂದು ಕರೆದು ನನ್ನ ಹತ್ರ ಹೇಳಿದರು ಕಾರ್ಯಕ್ರಮ ತುಂಬ ಚೆನ್ನಾಗಾಗಿದೆ ಅಂದರು ತುಂಬ ಖುಷಿಯಾಯಿತು ಸರ್ ಗೆಸ್ಟ್ಗಳಿಗೆ ಅವರು ಇನ್ನೂ ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಬರಲಿ ಇದೇ ರೀತಿ ಅವರು ಒಳ್ಳೆಯ ಸಮಾಜ ಸೇವೆಯನ್ನು ಮಾಡಲಿ ನಮ್ಮ ಕಾರ್ಯಕ್ರಮ ಅಂತಲ್ಲ ಇನ್ನು ಬೇರೆ ಕಾರ್ಯಕ್ರಮಕ್ಕೂ ಕೂಡ ಒಳ್ಳೆ ಸಮಾಜ ಸೇವೆಯನ್ನು ಮಾಡಲಿ ಯಶಸ್ವಿಗೊಳಿಸಲಿ ಅಂತೇಳಿ ಹೇಳ್ತೇನೆ ಸರ್ ನನ್ನ ಕಾರ್ಯಕ್ರಮಕ್ಕೆ ಬೆನ್ನೆಲುಬಾಗಿ ಡಾಕ್ಟರ್ ಕೆಂಚನೂರ್ ಶಂಕರ್ ಸರ್ ಅವರಂತೂ ಪ್ರತಿಯೊಂದು ವಿಷಯದಲ್ಲೂ ಗೈಡ್ ಮಾಡ್ತಾಯಿದ್ರು ಸರ್ಟಿಫಿಕೇಟಿಂದ ಹಿಡಿದು ಮುಮೆಂಟೊಗಳಿಂದ ಹಿಡಿದು ಪ್ರತಿಯೊಂದು ನನ್ನ ತಪ್ಪುಗಳನ್ನು ತಿದ್ದಿ ಸರಿಪಡಿಸ್ತಾಯಿದ್ರು ಈ ರೀತಿಯಾಗಿ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಹಾಗೆ ಮೊದಲೇ ರಾಜ್ಯ ಮಟ್ಟದ ಕಾರ್ಯಕ್ರಮ ಮಾಡಿದೆ ಅವಾಗಲೂ ಕೂಡ ಅವ್ರದ್ದೇ ಒಂದು ನನಗೆ ಸಹಕಾರ ಇತ್ತು ಆದರೆ ರಾಷ್ಟ್ರ ಮಟ್ಟದ ಕಾರ್ಯಕ್ರಮಕ್ಕೂ ಕೂಡ ಅವ್ರದೇ ಸಹಕಾರದಿಂದ ನಾನು ಕೊಡಗಿನಿಂದ ಇಲ್ಲಿಗೆ ಬೆಂಗಳೂರಿಗೆ ಬಂದು ನನ್ನ ಕಾರ್ಯಕ್ರಮವನ್ನು ನೀಡಿದ್ದೇನೆ ಸರ್ ಅವರು ನನ್ನ ಎರಡನೇ ಅಂದರೆ ತಂದೆ ಸ್ಥಾನದಲ್ಲಿ ನಿಂತು ನನಗೆ ಅವರು ಇದು ಮಾಡ್ತಾ ಇದ್ದಾರೆ ಒಂದು ಮಹಾನ್ ಗುರುಗಳು ಅಂತಲೇ ಹೇಳ್ಬೋದು ಸರ್ ನಾನು ಅವ್ರನ್ನ ಯಾವುದೇ ರೀತಿಯಲ್ಲಿ ನಾನು ಅವರನ್ನು ದೂಷಿಸಲಿಕ್ಕೆ ಸಾಧ್ಯವೇ ಇಲ್ಲ ಅಷ್ಟೊಂದು ನನಗೆ ಸಪೋರ್ಟ್ ಮಾಡಿದ್ದಾರೆ ಸರ್ ಯಾಕೆಂಥೇಳಿದ್ರೆ ನಾನು ಈ ಥರ ಕಾರ್ಯಕ್ರಮ ಮಾಡಬೇಕು ಅಂತಂದರೆ ಅವರು ಮಾತ್ರ ನನಗೆ ಸಪೋರ್ಟ್ ಸರ್ ನನ್ನ ಟೀಮ್ಗೆ ಏನು ಹೇಳ್ತೀನಿ ಅಂತ ಹೇಳಿದ್ರೆ ಅವರ ಸಹಕಾರವೂ ಕೂಡ ಇದೆ ನಮ್ಮ ಟೀಮ್ ಅವರು ಅಂದರೆ ಟ್ರಸ್ಟ್ ಮೆಂಬರ್ಸ್ಗೆ ಲವೀನ್ ದೀಪಕ್ ಪುಷ್ಪಲತಾ ಮೇಡಮ್ ಎಲ್ಲರೂ ಕೂಡ ಇದ್ದರು ಅವರು ಕೂಡ ತುಂಬ ಸಹಕಾರವನ್ನು ನೀಡಿದರು ಅಂದರೆ ನಾನು ಒಬ್ಬಳನ್ನೇ ಅವರು ಬಿಡಲಿಲ್ಲ ಎಲ್ಲ ವಿಷಯದ ಸಹಕಾರವನ್ನು ಅಂದರೆ ಸರ್ಟಿಫಿಕೇಟ್ಗಳನ್ನ ತೆಗೆದುಕೊಳ್ಳೋದ್ರಾಗಲಿ ಎಲ್ಲ ಸಹಕಾರವನ್ನು ನೀಡ್ತಾ ಕಾರ್ಯಕ್ರಮ ಯಶಸ್ವಿಗೊಳಿಸಿದೆ ಅವರಿಂದಾಗಿ ಅಂತ ಅನ್ಕೋತೇನೆ ಹಾಂ ಸರ್ ಇನ್ನು ಕೆಲವು ನೃತ್ಯ ಟೀಮ್ಗಳನ್ನ ನಾನು ಬಿಟ್ಬಿಟ್ಟಿದ್ದೇನೆ ಅವ್ರಿಗೊಂದು ಸಜೆಷನ್ ಕೊಟ್ಟಿದ್ದೇನೆ ಇನ್ನೂ ಕೂಡ ಅವಾರ್ಡ್ಗೆ ಅಪ್ಲೈ ಮಾಡ್ತಾಯಿದ್ರು ಅವ್ರಿಗೂ ಕೂಡ ಒಂದು ಸಜೆಷನ್ ಕೊಟ್ಟು ನಾನು ಇನ್ನೀಗ ಡಿಸೆಂಬರಲ್ಲಿ ಮಾಡ್ತೇನೆ ಆ ಕಾರ್ಯಕ್ರಮಕ್ಕೆ ನಾನು ನಿಮ್ಮನ್ನು ತೆಗೆದುಕೊಳ್ತೇನೆ ಅಂತ ಹೇಳಿದ್ದೇನೆ ಸರ್ ಯಾಕೆ ಹಾಂ ಕೆಲವರು ನಿಂತಿದ್ದಾರೆ ಸರ್ ನಾನೀಗ ಬಿಟ್ಬಿಟ್ಟಿದ್ದೇನೆ ಟೀಮನ್ನು ಬಿಟ್ಟಿದ್ದೇನೆ ಯಾಕೆಂದ್ರೆ ಸಮಯಾವಕಾಶ ಇವತ್ತು ನೀವು ನೋಡಿದ್ರಿ ತುಂಬ ಕಡಿಮೆ ಇತ್ತು ಕಡಿಮೆ ಸಮಯದಲ್ಲಿ ನಾವು ಕಾರ್ಯಕ್ರಮವನ್ನು ಮುಗಿಸಿರೋದು ಹಾಗಾಗಿ ನಾನು ಅವರಿಗೆ ಯಾಕಂದರೆ ಆ ಟೀಮನ್ನು ತೊಗೊಂಡಿದ್ರೆ ಇನ್ನೂ ಕಷ್ಟ ಆಗ್ಬಿಡ್ತಿತ್ತು ಬೆಂಗಳೂರಲ್ಲಿ ಇದು ಎರಡನೇ ಕಾರ್ಯಕ್ರಮ ಕೊಡಗಿನಲ್ಲಿ ಮೊದಲನೇ ಒಂದು ಕಾರ್ಯಕ್ರಮ ಮಾಡಿದ್ದೀನಿ ಸರ್ ಇನ್ನೂ ಬೆಂಗಳೂರಲ್ಲಿ ಮಾಡಿದ್ರೆ ಮೂರನೇ ಕಾರ್ಯಕ್ರಮ ಮಾಡ್ತೇನೆ ಅಂತ ಹೇಳಿದ್ರೆ ಯಾವುದೋ ಎಲ್ಲ ಗುರು ಹಿರಿಯರ ಆಶೀರ್ವಾದ ಸರ್ ಹಾಗೆ ನಮ್ಮ ಕೆಂಚನೂರು ಶಂಕರ ಆಶೀರ್ವಾದ ದೇವರ ಆಶೀರ್ವಾದ ಕೂಡ ನನ್ನೊಟ್ಟಿಗೆ ಇದೆ ಸರ್ ಇದಾರೆ ಸರ್ ಇವತ್ತು ತೊಗೊಂಡ್ರೆ ನನಗೆ ನಾರ್ತ್ ಕರ್ ಬೆಂಗಳೂರು ಅಂತಲ್ಲ ನಾರ್ತ್ ಕರ್ನಾಟಕದಿಂದ ಮುಂಬೈಯಿಂದ ಆದರೆ ರಾಷ್ಟ್ರಮಟ್ಟದ ಕಾರ್ಯಕ್ರಮಕ್ಕೆ ಎಲ್ಲ ಕಡೆಯಿಂದ ಜನ ಬಂದಿದ್ದಾರೆ ಸರ್ ಬೆಂಗಳೂರವರು ಕೂಡ ತುಂಬ ಜನ ಬಂದಿದ್ದಾರೆ ಗೊತ್ತಿಲ್ಲ ಸರ್ ನನ್ನ ಕಾಂಪಿಟೇಷನ್ ಅಂತ ಗೊತ್ತಿಲ್ಲ ಬಟ್ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡಬೇಕು ಅಂತ ನಾನು ಅಂದ್ಕೊಂಡಿದ್ದೆ ಬಟ್ ಅದು ಸಂಪೂರ್ಣವಾಗಿ ಯಶಸ್ವಿಗೊಳ್ತಾ ಇದೆ ಅದೇ ನನಗೆ ತುಂಬ ಖುಷಿ ಸರ್ ಫ್ಯಾಮಿಲಿ ಫ್ರೆಂಡ್ಸ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ ಅವರು ಕೂಡ ನನ್ನ ಸಪೋರ್ಟ್ ಮಾಡಲಿ ನನ್ನೊಂದಿಗೆ ಅವರು ಕೂಡ ಇರಲಿ ನನ್ನ ಕಾರ್ಯಕ್ರಮಕ್ಕೆ ಬರಲಿ ಅಂತ ಆಶಿಸ್ತೇನೆ ಸರ್ ಸರ್ ತುಂಬ ಖುಷಿಯಾಯಿತು ಇಂಥ ದೊಡ್ಡ ದೊಡ್ಡವರೆಲ್ಲ ಬಂದು ಕಾರ್ಯಕ್ರಮ ಮಾಡುವಾಗ ನಾನು ಇಷ್ಟೊಂದು ಆಗಿರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ ಅವ್ರು ಹೇಳಿದರು ಮೇಡಮ್ ಅವರು ಚಿಕ್ಕ ಕಾರ್ಯಕ್ರಮ ಮೇಡಮ್ ನೀನು ನೆಕ್ಸ್ಟ್ ಕಾರ್ಯಕ್ರಮಕ್ಕೆ ನೀವು ಬಂದಿಲ್ಲ ಈ ಕಾರ್ಯಕ್ರಮ ಬರಬೇಕು ಅಂತ ಹೇಳಿದ್ರು ಆಯ್ತು ಮೇಡಮ್ ಬರ್ತೀನಿ ಅಂತ ಹೇಳಿದೆ ಬಟ್ ನನಗೆ ಒಂದು ಎರಡು ಕಡೆ ಕಾರ್ಯಕ್ರಮ ಇತ್ತು ಆದರೂ ಸಹಿತ ನನಗೆ ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂತ ಹೇಳಿ ನಾನು ಇವ್ರ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ ಭಾಳ ಗೌರವ ಇದೆ ಕೆಂಚಿನೂರ್ ಶಂಕರ್ ಸರ್ ಕಾಲ್ ಮಾಡಿ ಬರಲೇಬೇಕು ಮೇಡಮ್ ನೀವು ನೀವು ಬರಲೇಬೇಕು ಅಂತ ಹೇಳಿದರು ಅಲ್ಲಿಂದ ಮೇಡಮ್ ಅವರು ಫೋನ್ ಮಾಡಿ ಮೇಡಮ್ ಇನ್ವಿಟೇಷನ್ ಕಲ್ಸಕ್ಕೆ ಆಗ್ತಿರಲಿಲ್ಲ ಬರೋಕ್ಕಾಗ್ತಿರ್ಲಿಲ್ಲ ಲೇಟ್ ಆಗ್ತಿದೆ ಅಂದರು ಆಯಿತು ಪರವಾಗಿಲ್ಲ ಕಾರ್ಯಕ್ರಮಕ್ಕೆ ಬರ್ತೀನಿ ಅಂತ ಹೇಳಿದೆ ಇಂತಿಂಥವ್ರ ನಡುವೆಯಲ್ಲಿ ನಾವೆಲ್ಲ ಇರೋದಕ್ಕೆ ತುಂಬ ಖುಷಿ ಅನಿಸುತ್ತೆ ಸರ್ ಇಂಥವ್ರು ಇಂಥಿಂಥವ್ರ ಮಧ್ಯದಲ್ಲಿ ನಾವು ನಿಂತ್ಕೋತೀವಿ ಅಂದರೆ ಯಾರು ಖುಷಿ ಇರಲ್ಲ ಇಲ್ಲಿ ತುಂಬ ದೊಡ್ಡ ಕಾರ್ಯಕ್ರಮ ಮಾಡಿದ್ದಾರೆ ದೊಡ್ಡ ಮಟ್ಟಕ್ಕಾಗಿದೆ ತುಂಬ ಖುಷಿನೋದಿದೆ ಕೆಂಚಿನೂರು ಶಂಕರ್ ಸರ್ ಇರೋ ಜಾಗದಲ್ಲಿ ಕಾರ್ಯಕ್ರಮ ಆಗಲ್ಲ ಬಟ್ ಅಷ್ಟೇ ಮುತ್ವರ್ಜಿಗಾಗಿದೆ ನಮ್ಮ ಮಕ್ಕಳು ಕಾರ್ಯಕ್ರಮ ಇಂತಿಂತವ್ರ ಮಧ್ಯದಲ್ಲಿ ಒಂದು ಕಾರ್ಯಕ್ರಮ ಅಂದರೆ ಯಾರು ಆಗಲ್ಲ ಸರ್ ತುಂಬ ಹೆಮ್ಮೆ ಅನ್ನೋಂಥ ವಿಚಾರ ನನಗೆ ನನಗೆ ಸ್ಫೂರ್ತಿ ಆಯಿತು ಸರ್ ಕಾರ್ಯಕ್ರಮ ತುಂಬ ಖುಷಿ ಆಯಿತು ಈ ಕಾರ್ಯಕ್ರ ಕಾರ್ಯಕ್ರಮಕ್ಕೆ ಶುಭ ಕೊಡ್ತಾ ಇದ್ದೀನಿ ಹಾರಿಸಿ ಹಾರೈಸ್ತಾ ಇದ್ದೀನಿ ಸರ್ ನಮ್ಮ ಸಮಸ್ತ ಕರ್ನಾಟಕ ಜನತೆಗೆ ನಮಸ್ಕಾರಗಳು ನಾನು ನಾನಿವತ್ತು ಬೆಂಗಳೂರಲ್ಲಿದ್ದೇನೆ ನಾಟ್ಯ ಮಯೂರಿ ನತ ನೃತ್ಯ ಟ್ರಸ್ಟ್ ರಿಜಿಸ್ಟ್ರ್ ಇವರ ಒಂದು ಡ್ಯಾನ್ಸ್ ಪ್ರೋಗ್ರಾಮ್ ಇತ್ತು ಮಕ್ಕಳದು ಮತ್ತು ಪ್ರಶಸ್ತಿ ಪುರಸ್ಕಾರ ಇತ್ತು ಕೆ ಶ್ರೀ ಕೆಂಗಲ್ ಹನುಮಂತಯ್ಯ ಸದ್ಭಾವನಾ ಮತ್ತು ಮಿನುಕು ಪ್ರಶಸ್ತಿ ಇದು ನನಗೂ ಇಷ್ಟು ಸಂತೋಷ ಆಯಿತು ಅಂದರೆ ಇಂಥ ಪ್ರೋಗ್ರಾಮನ್ನು ನಾನು ನನ್ನ ರಿಯಾಲಿಟಿಯಲ್ಲಿ ನೋಡಲಿಲ್ಲ ಟಿ ವಿಯಲ್ಲಿ ನೋಡಿದೆ ತುಂಬ ಸಣ್ಣ ಸಣ್ಣ ಮಕ್ಕಳು ಅವ್ರದ್ದು ಸ್ಟೆಪ್ಸ್ ಮತ್ತು ಅವ್ರದ್ದು ಇಂಪ್ರೆಷನ್ ಇದೆಲ್ಲ ನೋಡುವಾಗ ಈ ನಾಟ್ಯಮಾವೂರಿನ ಹತ್ರ ಟ್ರಸ್ಟ್ ಇದೆ ಅಲ್ಲ ಇದು ತುಂಬ ಶ್ರಮ ಪಡ್ತಾಯಿದ್ದೆ ಶ್ರಮ ಪಡ್ತು ಕೆಲಸ ಮಾಡ್ತಾಯಿದ್ದೆ ಸಮಯ ಹೋದೆ ಗೊತ್ತಾಗಲಿಲ್ಲ ಈಗ ನಾನು ಹತ್ತು ಗಂಟೆಗೆ ಬಂದಿದ್ದೇನೆ ಈಗ ಎರಡು ಗ ಎರಡೂವರೆ ಗಂಟೆ ಆಗಿದೆ ಈಗಲೂ ನನಗೆ ಇಲ್ಲಿಂದ ಹೋಗಲಿಕ್ಕೆ ಮನಸ್ಸಾಗ್ತಿಲ್ಲ ನಾನು ಊಟ ಕೂಡ ಆಗುತ್ತಿಲ್ಲ ಹಸಿ ಇದ್ದರೆ ಮಕ್ಕಳು ಹಸಿ ಇದ್ದಾರೆ ಹೋಗಲಿ ಕೂಡ ನಮಗೆ ಮನಸ್ಸಾಗಲ್ಲ ಅಷ್ಟು ಚೆನ್ನಾಗಿ ಬಂದಿದೆ ನಾನು ಹರಿಸುತ್ತೇನೆ ನಾಟ್ಯ ಮಹಿರ ಟ್ರಸ್ಟ್ ಮುಂದಕ್ಕೆ ತುಂಬ ಬೆಳೆಯಲ್ಲಿ ಮತ್ತು ನಮ್ಮ ಕೆಂಚಿನೂರು ಶಂಕರ್ ಸಾರ್ ಅವರು ಅವರ ಪ್ರಯತ್ನ ಮತ್ತು ನಮ್ಮ ಶ್ರೀಮತಿ ಪ್ರೇಮಾಂಜಲಿ ಆಚಾರ್ಯ ಅವರ ಈ ಒಂದು ಪ್ರಯತ್ನಕ್ಕೆ ದೇವರು ಫಲ ಪ್ರತಿಫಲ ಕೊಡಲಿ ಎಂದು ದೇವರಲ್ಲಿ ನಾನು ಪ್ರಾರ್ಥಿಸುತ್ತೇನೆ ಕರ್ನಾಟಕ ಜನತೆಗೆ ನನ್ನ ನಮಸ್ತೆ ನನ್ನ ಹೆಸರು ಸಾದಿಕ್ ನಾನೊಂದು ಬಿಸ್ನೆಸ್ ಮ್ಯಾನ್ ಉಡುಪಿಯಿಂದ ಬಂದಿದ್ದೇನೆ ನಾಟ್ಯ ಮಯೂರಿ ನೇತೃತ್ವದಿಂದ ಒಳ್ಳೆಯ ಅದ್ಭುತ ಕಾರ್ಯಕ್ರಮ ಮಾಡಿದ್ದಾರೆ ಮಕ್ಕಳ ಅದ್ಭುತ ಕಾರ್ಯಕ್ರಮ ಮಾಡಿದ್ದಾರೆ ಅದಕ್ಕೆ ಅವರು ಮಕ್ಕಳಿಗೆ ಇನ್ನೂ ಯಶಸ್ಸು ಸಿಗಲಿ ಮತ್ತು ಹೀಗೆ ನಾವು ಪ್ರೋತ್ಸಾಹ ಮಾಡಿದರೆ ಮಕ್ಕಳು ಸಹ ಒಳ್ಳೆಯ ಇದಾಗ್ತಾರೆ ಅದಕ್ಕೋಸ್ಕರ ನನ್ನ ಅಭಿನಂದನೆಗಳು ನಾಟ್ಯ ಮಯೂರಿ ನೃತ್ಯ ಟ್ರಸ್ಟ್ ಹಾಗೂ ಡೇವೇನ್ ಟೆಂಪಲ್ ಫೌಂಡೇಶನ್ ಬೆಂಗಳೂರು ಇವರ ಕಾರ್ಯಕ್ರಮವನ್ನು ರವೀಂದ್ರ ಕಲಾಕ್ಷೇತ್ರದ ನಯನ ಸಭಾಂಗಣದಲ್ಲಿ ತುಂಬ ಅದ್ವರಿಯಾಗಿ ಮಾಡ್ಕೊಂಡು ಬಂದಿರತಕ್ಕಂಥದ್ದು ತುಂಬ ಖುಷಿ ತರತಕ್ಕಂಥ ವಿಷಯ ಈ ಒಂದು ಸಮಾರಂಭಕ್ಕೆ ನಾನು ಮುಖ್ಯ ಅತಿಥಿಯಾಗಿ ಬಂದು ಈ ಮಕ್ಕಳ ಒಂದು ಪಾಂಡಿತ್ಯ ಇವರ ಒಂದು ಕಲೆ ಇವರ ಒಂದು ಪ್ರತಿಭೆಯನ್ನು ನೋಡಿದಾಗ ನನಗೆ ತುಂಬ ಸಂತೋಷವಾಯಿತು ಒಟ್ಟಾರೆ ಮಯೂರಿ ನೃತ್ಯ ಟ್ರಸ್ಟು ಇಡೀ ರಾಜ್ಯಕ್ಕೆ ಒಂದು ಮಾದರಿಯಾಗಿರ್ತಕ್ಕಂಥ ಕೆಲಸವನ್ನು ಮಾಡಿರ್ತಕ್ಕಂಥದ್ದು ಅಷ್ಟೇ ಅಲ್ಲ ಇಲ್ಲಿ ಎಲ್ಲ ಪೋಷಕರು ಹೆಚ್ಚು ಮುತುವರ್ಜಿ ತಗೊಂಡು ಮಕ್ಕಳಿಗೆ ಸಹಕಾರ ಕೊಟ್ಟಿರ್ತಕ್ಕಂಥದ್ದು ಮತ್ತು ಸುಮಾರು ಒಂದು ಹತ್ತು ತರಬೇತಿ ಪಡೆದಿರ್ತಕ್ಕಂಥ ಸಾಧಕರು ಮತ್ತು ಇಲ್ಲಿ ಸುಮಾರು ಜನಕ್ಕೆ ಸಾಧಕರಿಗೆ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ ಅದರಲ್ಲಿ ನನಗೂ ಈ ಸಂದರ್ಭದಲ್ಲಿ ಕೆಂಗಲ್ ಹನುಮಂತಯ್ಯ ರಾಷ್ಟ್ರೀಯ ಸದ್ಭಾವನಾ ಪ್ರಶಸ್ತಿ ಕೊಟ್ಟಿರ್ತಕ್ಕಂಥದ್ದು ಖಂಡಿತ ನಿಜಕ್ಕೂ ಸಂತೋಷದ ಸಂಗತಿ ಅಂದರೆ ಇಲ್ಲಿ ಸಾಧನೆ ಮಾಡಿರ್ತಕ್ಕಂಥವ್ರಿಗೆ ಕೊಟ್ಟಿರ್ತಕ್ಕಂಥದ್ರಿಂದ ಅವರಿಗೆ ಜವಾಬ್ದಾರಿ ಹೆಚ್ಚಾಗುತ್ತೆ ಹೊಣೆಗಾರಿಕೆ ಹೆಚ್ಚಾಗುತ್ತೆ ಅದನ್ನು ಅವರು ತನ್ನ ನಿತ್ಯ ಜೀವನದಲ್ಲಿ ಕಾರ್ಯನಿರ್ವಹಿಸ್ಕೊಂಡು ಹೋಗಬೇಕು ಇಷ್ಟೇ ಅಲ್ಲ ಇವರಿಗೆ ಮತ್ತೊಮ್ಮೆ ಈ ಸಂದರ್ಭದಲ್ಲಿ ನಾನು ಅದ್ಧೂರಿ ಕಾರ್ಯಕ್ರಮ ತುಂಬ ಚೆನ್ನಾಗಿ ಬಂದಿರತಕ್ಕಂಥ ಕಾರ್ಯಕ್ರಮ ಹಾಗಾಗಿ ಮತ್ತೊಮ್ಮೆ ನಮ್ಮ ಕರ್ನಾಟಕ ಮಕ್ಕಳ ರಕ್ಷಣಾ ವೇದಿಕೆಯ ವತಿಯಿಂದ ನಾನು ಈ ಸಂದರ್ಭದಲ್ಲಿ ಇವರಿಗೆ ಅಭಿನಂದನೆಗಳನ್ನು ಕೋರುತ್ತೆ